ಕಡ್ಡಿ ಡಾನ್ ಇರೋ ಪ್ಲೇಸ್ ಇದೇ ಇರ್ಬೇಕು, ಹೋಗಿ ಭೇಟಿ ಆಗ್ಬೇಕು. ನಮಸ್ತೆ ಸರ್.
ಯಾರು ನೀವು?
ಕಡ್ಡಿ ಡಾನ್ ಇರೋ ಪ್ಲೇಸ್ ಇದೇನಾ?
ಹೌದು.
ಅವ್ರ ಜೊತೆ ಸ್ವಲ್ಪ ಭೇಟಿ ಆಗ್ಬೇಕಿತ್ರಿ.
ಯಾಕೆ?
ಅವ್ರ ಜೊತೆ ಮಾತಾಡೋದಿತ್ತು.
Boss, boss.
ಏನೋ ಚೌಕ?
ಡೀಲ್ ಬಂದಿದೆ ಬಾಸ್.
ಲೇಡೀಸಾ ಅಥವಾ ಬಾಯ್ಸಾ?
Ladies boss.
ಹಾಗಾದ್ರೆ ಕರೆದುಕೊಂಡು ಒಳಗೆ ಬಾ.
Boss, boss.
ನಮಸ್ತೆ ಸರ್.
ನಮಸ್ಕಾರ ಇರ್ಲಿ. ಮೊದಲಿನ ಹೆಸರು ಏನ್ ಹೇಳು?
ನೇತ್ರ ಸರ್.
ನೇತ್ರ, ನೋಡು, ಈ ನನ್ನ ಅಡ್ಡಕ್ ಬರ್ಬೇಕಾದ್ರೆ ಒಂದು ಪ್ರಾಣ ಕೊಡೋರು ಬರ್ಬೇಕು, ಇಲ್ಲ ಪ್ರಾಣ ತೆಗಿಯೋರು ಬರ್ಬೇಕು.
ಹಾ.
ಏನೇ ಇದ್ರು ಈ ಕಡ್ಡಿ ಡಾನ್ದು ಏಕ್ ಮಾರ್ ಹಜಾರ್ ತುಕಡ. ಏನ್ ಡೀಲು?
ನಮ್ಮ ಹೊಲದ ಪಕ್ಕದವರು ನಮ್ಮ ಅಪ್ಪನ್ ಬಡ್ದಿದ್ದಾರೆ.
ಆಫ್ ಮಾಡ್ರಾ ಇಲ್ಲ ಫುಲ್ ಮಾಡ್ರಾ?
ಫುಲ್ ಫಿನಿಶ್ ಆಗ್ಬಿಡ್ಬೇಕು.
ಹಾಗಾದ್ರೆ ಅಡ್ವಾನ್ಸು 20 ಲಕ್ಷ, ಕೆಲಸ ಮುಗಿದ ಮೇಲೆ 20 ಲಕ್ಷ, ಓಕೆನಾ?
Okay sir.
ಚೌಕ?
Okay boss.
Address photo ಇಸ್ಕೋರು.
ಹಾ ಬಾಸ್.
ಹಾಗೂ ಕ್ಯಾಶ್ ಇಸ್ಕೋ.
ಹಾ ಬಾಸ್. ಕ್ಯಾಶಾ ಅಥವಾ ಫೋನ್ ಪೇ ಮಾಡ್ತೀರಾ?
ಫೋನ್ ಪೇ ಮಾಡ್ಬಿಡ್ತೀನಿ ಸರ್.
ಓಕೆ ಮಾಡಿ.
ಸರ್, ಫೋನ್ ಪೇ ನಂಬರ್ ಕೊಡ್ರಿ.
ಬಾಸ್.
ಹೇಳು ಚೌಕ.
ನಂಬರ್ ಕೊಡ್ಲಾ ಬಾಸ್, ಸ್ಕ್ಯಾನ್ ಮಾಡ್ಸ್ಲಾ?
ನಂಬರ್ ಬೇಡ ಚೌಕ, ಯಾಕಂದ್ರೆ ಈಗಿನ ಕಾಲದಲ್ಲಿ ಯಾರನ್ನು ನಂಬಕ್ಕಾಗಲ್ಲ. ಸ್ಕ್ಯಾನ್ ಮಾಡ್ಸು.
ಎಸ್ ಬಾಸ್, ಅಲ್ಲಿ ಸ್ಕ್ಯಾನ್ ಇದೆ, ಸ್ಕ್ಯಾನ್ ಮಾಡಿ.
Sir, 20 lakh done.
Boss ಆಯ್ತು ಬಾಸ್.
ಓಕೆ ಚೌಕ, ಓಕೆ.
Okay boss.
ನೇತ್ರ, ಇನ್ ಮುಂದೆ ನಿನ್ ಕೆಲಸ ಆಯ್ತಂತ ತಿಳ್ಕೊ. ಕೆಲಸ ಆದ್ಮೇಲೆ 20 ಲಕ್ಷ ಕೊಡೋದನ್ನ ಮಾತ್ರ ಮರಿಬೇಡ. ಇನ್ ಮೇಲೆ ನೀನು ಹೋಗ್ಬೋದು.
ಓಕೆ ಸರ್, ನಾ ಇನ್ನ ಬರ್ತೀನಿ.
ಪಂದ್ರಾಶಿ.
ಹೇಳಿ ಬಾಸ್.
ಈ ನನ್ನ ರಾಡ ರಕ್ತ ನೋಡಿ ಬಾಜು ಸಾತು. ಯಾವ್ದಾರ ಒಂದು ಡೀಲ್ ಹಿಡ್ಕೊಂಡ್ ಬರ್ಬಾರ್ದ?
ಬಾಸ್, ನನ್ನ ಪೈಪ್ದಾಗ ನೀರು ಬಿದ್ದು 8 ದಿವಸ ಆತ್ ಬಾಸ್. ನಾ ಯಾರು ಹೇಳಿ ಬಾಸ್?
ಏನ ನಿನ್ನ ಪಾಯಪದಾಗೋ ಏನ್ ಈ ಪಾಯಪದಾಗೋ?
ಈ ಪೈಪ್ ಬಾಸ್, ಈ ಪೈಪ್.
ಹಂಗಾದ್ರ ಮೋಟ್ರ ಕೆಟ್ಟಿರ್ಬೇಕು ನೋಡೋದು.
ಮೊನ್ನೆ ಸರ್ವಿಸಿಂಗ್ ಮಾಡ್ಸೀನಿ ಬಾಸ್.
ಯಾ ಮೇಸ್ತ್ರಿ ಮಾಡ್ಯ ನಾವು ಮಂಗೆ ನಮಗ.
ಬಾಸ್, ಅದನ್ನೆಲ್ಲ ಬಿಡಿ, ಮ್ಯಾಟ್ರಕ್ ಬನ್ನಿ.
ಮ್ಯಾಟ್ರ?
ಹಾ ಬಾಸ್.
ಏನ್ ಮ್ಯಾಟ್ರ? ಯಾವ್ದಾರ ಒಂದು ಡೀಲ್ ಹಿಡ್ಕೊಂಡ್ ಬಾರು.
ಎಲ್ಲಿ ಡೀಲ್ ಬಾಸ್? ಒಂದ್ ವಾರ ಆತ್ ಚಾ ಕುಡಿಸಿಲ್ಲ, ಡೀಲ್ ಆತ್.
ಹಂಗಲ್ಲ ಪಂದ್ರಾಶಿ, ಯಾರೂ ಡೀಲ್ ಕೊಡಾಕ ಬರುವಾರ ನಮಗ.
ನೀ ಹಿಂಗ್ ಮಾಡ್ಕೋತ ಬಾಸ್, ಯಾರು ಕೊಡ್ತಾರ ಡೀಲ?
ಹೆಂಗ ಕುಡ್ಸುದು? ಅದ ಚಿಂತಿದ್ದಿತ್ತು ನನಗ. ನೋಡುನು, ಇಟ್ರಾಗ ಯಾರ ಬಂದ್ರ ಬರ್ಬೋದು, ಬರ್ಲಿಕ್ಕ ಐತಲ್ಲ ಕಬ್ ಕಡಿದ.
ಹಾ ಬಾಸ್.
ಹೋಗೇ ಬಿಡ್ನು.
ಬಾಸ್, ನಿನ್ನ ಬೆನ್ನ ಹತ್ತಬಾರ್ದು ಹತ್ತಿ ನಮ್ಮ ಮನೆಯೆಲ್ಲ ಸತ್ಯಾನಾಶ ಆಗೈತಿ ಬಾಸ್. ನನ್ನ ಹೆಂಡ್ರ ಮಕ್ಕಳಿಗೆ ತಿನ್ನಾಕ ಕುಳಿಲ್ಲ ಬಾಸ್.
ನಾ ಇರಾಕರಿ ನೀ ಯಾಕೆ ಅನ್ಸ್ತು? ನಿನ್ ಹೆಂಡ್ರ ಮಕ್ಕಳ ಬಸ್ ಸ್ಟ್ಯಾಂಡ್ ಭಿಕ್ಷಾ ಬಿಡಾಕ ಹಚ್ಚುನು.
ಹಾ, ಏನು ಮಾತಾಡ್ತಿ ಬಾಸ್?
ಏ ನೀ ಮಾತಾಡನೆ ಮಾತಾಡ್ತೀನಿ ಬಿಡು. ಅಲ್ಲೇ ಮುಂದ್ಕುಸಿ ಹೋಗ.
ಹಾ ಬಾಸ್.
ಯಾವ್ದಾರ ಒಂದು ಡೀಲ್ ಬಂದ್ರ ಬರ್ತೈತಿ.
ಹಾ ಬಾಸ್.
ಬರ್ಲಿಕ್ಕೈತೆ ಇವನು ಪಾಯ ತೋರ್ಸಾಕರೆ ಹೋಗು ನಾವು.
ಹಾ ಬಾಸ್, ಪಗಾರ ಬರ್ತೈತಿ ಬಾಸ್.
ಪಗಾರು ಬರ್ತೈತಿ, ಇದ್ರಾಗ ಒಂದ್ ನಾಲ್ಕು ಹಾಕುದು, ಎರಡು ಮಾರುದು.
ಹಾ ಬಾಸ್.
ಜೀವನ ನಡೀತೈತಿ, ಹೋಗಿ ನೋಡಿ ಬರೋ.
ಹಾ ಬಾಸ್.
ಏ ಚೌಕ.
Yes boss.
ಆ ಬಡಿಗ್ಯಾಗ ಫೋನ್ ಹಚ್ಚು.
ಹಾ, ಯಾವ ಬಡಿಗೆ ಬಾಸ್?
ಏ ಬಡಿಗೆ ಅಲ್ಲಿ ಬಡಗಿ ಬಂಟಕ್ ಫೋನ್ ಹಚ್ಚು, ಹಚ್ಚಿ ಈ ಡೀಲ್ ವಿಷಯ ತಿಳಿಸು.
ಹಾ ಬಾಸ್.
ಅರ್ಜೆಂಟ್ ಆಗಿ ಇಲ್ಲಿ ಬಾ ಅಂತ ಹೇಳೋಂಗ.
Okay boss.
Boss, boss, phone boss.
ಏ ನನಗ ಹಚ್ಬೇಕಲ್ಲ ಅವ್ರ ಫೋನ್, ನಿನಗೆ ಯಾಕೆ ಹಚ್ಚಾರು?
ಬಾಸ್, ನಿಮ್ದ ಫೋನ್ ಬಾಸ್.
ಇವ್ ನಾನು ಫೋನ?
ಹಾ ಬಾಸ್.
ನೀ ಯಾವ ತಕೊಂಡ್ವು?
ಬಾಸ್, ಚಾ ಕುಡಿಯಕ್ ಮಾರ್ಬೇಕು ನೀನ್ ಬಾಸ್.
ಏನ್ ಬರ್ಗೆಟ್ಟದಿವು? ಹಾ, ಚೌಕ್ ಚೌಕ್ ಹಚ್ಚಾನ ಫೋನ.
ಯಾಕ್ ಬಾಸ್?
ಹಲೋ, ಹೇಳ ಚೌಕ.
ಹಾ, ಓಕೆ ಓಕೆ. ಹಾ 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 ಹಾ, ಕೆಲಸ ಆಗೈತಿ. ಡೀಲ್ ಮುಗಿದ್ರೆ ಎಷ್ಟು ಕೊಡ್ತೀಯಾ? 20 lakhs. 5 minute ಅಡಿ. 20 ಲಕ್ಷ ಅಂದ್ರೆ ಎಷ್ಟು?
20 ಬಾಸ್, 20.
20.
ಯಪ್ಪ, ಬಾಸ್ ಕೊಂದು ಬಾಸ್.
ಓಕೆ ಓಕೆ ಓಕೆ, ಆಯ್ತು ಆಯ್ತು ಆಯ್ತು, ನಾನ ಅಲ್ಲಿ ಬರ್ತಾನ. ಎಲ್ಲದ ನಿಮ್ಮ ಕಡ್ಡಿ ಡಾಣ? ಕಡ್ಡಿ ಡಾಣ ಬರ್ತಾನ ಬರ್ತಾನ, ಅಲ್ಲೇ ಬರಾಕತ್ತೀನಿ. ಮಾಡಕ ಫೋನ್ ನೀನು ಪಂದ್ರಾಶಿ.
ಹಾ ಬಾಸ್.
ಕುಸ್ತಿ ಗಂಡಕ್ಕಾಗೈತಿ.
ಆಗೈತ್ ಬಾಸ್.
ಡೀಲ್ ಬಂದೈತಿ, 20 ಲಕ್ಷ ಡೀಲ್ ಐತಿ.
ಹಾ ಬಾಸ್.
ಹೋಗೇ ಬಿಡು ಈಗ ಅಲ್ಲಿ.
ಬಾ ಬಾಸ್.
ಅವ್ರು.
ಅವನ್ ಬಾಸ್. ಬಾಸ್.
ಹಾ.
20 ಲಕ್ಷ ಏನ್ ಮಾಡ್ತೀರಿ ಬಾಸ್?
ದೊಗ್ಗಿ ಮುಖ ಹಾಕೋದ.
ಹಾ ಬಾಸ್.
ಏನೋ ಮತ್ ಜೀವನಕ್ಕೆ ಬೇಕಾಗಿಲ್ಲನ?
ಹಾ ಬಾಸ್. ಬಾಸ್.
ಹಾ.
ಡೀಲ್ ಮುಗ್ಯಾನ, ನನಗರ್ಧ ನಿನಗರ್ಧ ಬಾಸ್.
ಏಯ್, ನಿನಗೆ ಯಾಕೆ ಅರ್ಧನೋ?
ಹಾ ಬಾಸ್.
1 ಲಕ್ಷ ಕೊಡ್ತಾನ, ಭಾಳ ಒಂದ್ ವರ್ಷ ಕೇಳುವಂಗಿಲ್ಲ ನಾನು. ಮೊದಲು ಡೀಲ್ ಮಾಡು ಬಾ.
ಹಾ ಬಾಸ್.
ಕನಸ ಕಾಣ್ತೇನ? ಏನೇ ಡೀಲ್ ಡಾಣೋ ಏನ ಕಡ್ಡಿ ಡಾಣೋ ಒಂದು ಇವತ್ತು ನಮಗ ಹೆಸರು ಏನಬೇಕು ಗೊತ್ತಾಗತ್ತ.
ಬಾಸ್.
ಏಯ್, ನೀ ನಂದಿ ಕೊಡ್ ಹೊತ್ತಂಗ ಹೊರಬೇಡ. ಓ, ಕೈಯಾಗ ಹಿಡಿದ್ರು.
ಹಾ ಬಾಸ್.
ಮೊದ್ಲ ರೌಡಿಗಳು ಭಾಳ ನಮಗ.
ಬಾಸ್, ಪಟ್ನ ಬಡದ್ರ ಬಾಸ್.
ಏ, ಯಾರು?
ಅವ್ರ ನಮ್ಮನ್ನ ಬಡದ್ರ ಬಾಸ್.
ಏಯ್, ನಾಯಿ ರಕ ನೀ ಯಾಕೆ ಅನ್ಸ್ತಿ ನೋಡು ವಾಡ ಕೊಡಬಾರ್ದು ಕೊಟ್ಟಿನಿ ಅಂದ್ರೆ ನೋಡ ಉಪರಾಟ್ನ ಆಕತಿ.
ಬಾಸ್, ಬಾಸ್.
ಹಾ.
ನೀರ್ ಕುಡಿತಾರಾ?
ಏಯ್, ಎಲ್ಲಿ ನೀರು? ಮೊದಲು ಡೀಲ್ ಮುಗ್ಸುನು.
Okay boss.
ಏನು ಒಂದು ನಮನಿ ಹೆಸರು ಇಟ್ಕೊಂಡನು. ಒಮ್ಮೆ ಡೀಲ್ ಡಾಣತ್ತಾರ, ಒಮ್ಮೆ ಕಡ್ಡಿ ಡಾಣತ್ತಾರ.
ಹಾ ಬಾಸ್.
ನೋಡ್ ನೋಡಿ, ಅವ್ನು ಹುಡ್ಕ್ಯಾಡ್ನು, ಎಲ್ಲಿ ಅದಾನ ಕಾಣವಲ್ಲ ನೋಡ.
ಟಾಕಿ ಇಲ್ಲ ಐತ್ ಬಾಸ್.
ಏಯ್, ಬಾ ನೋಡು, ಕೇಳು ಬಾ.
ಬಾಸ್.
ಹಾ.
ಡೀಲ್ ಡಾನ್ ಕಾಣ್ತಾ ಇಲ್ಲ, ರಿವಾಲ್ವರ್ ಕಾಣ್ತಾ ಇದ್ದಿ.
ಏ, ಸುಮ್ಮನೆ ಒಯ್ಯದೆ ದಾ ಮನುಷ್ಯ ನಿಂತಾರು. ಏ ಚೌಕ, ಎಲ್ಲಿ ನಿಮ್ಮ ಡಾಣ?
ಬಾಸ್, ಮ್ಯಾಗ ಹೋಗ್ಯಾರಿ.
ಹಾ.
ಮ್ಯಾಗ ಕೂತಾರ ಬಾಸ್.
ನಾ ಕೂತಾರ?
ಬಾಸ್, ಬಾಸ್.
ಏನು ಚೌಕ?
ಬಡ್ಗಿ ಬಂಟ ಬಂದಿದ್ದಾನೆ ಬಾಸ್.
ಏನು?
ಬಡ್ಗಿ ಬಂಟ ಬಂದಿದ್ದಾನೆ.
ಗೆಳೆಯ ಬಂದವನ?
ಹಾ ಬಾಸ್.
ಬಂದೆ ಬಂದೆ.
ಹಾ ಬಾಸ್.
ನಿತ್ಯ ನಿತ್ಯ ಇಲ್ಲಿ.
ಬಾಸ್ ಬಾಸ್, ನಿಮ್ ಗನ್ನ ಇಲ್ಲೇ ಬಿಟ್ಟಿದ್ರಲ್ಲಿ.
ಏನೋ ಚೌಕ? ಏ ಚೌಕ, ಮ್ಯಾಲಿಂದ ತೆಳಗ್ ಬಿದ್ದು ಡಮ್ ಹತ್ರ ಏನ್ ಮಾಡವ, ಅದಕ್ಕ ಗನ್ ಇಲ್ಲಿ ಬಿಟ್ಟು ಹೋಗಿನಿ. ಈಗ ಹಿಡ್ಕೊತಲ್ಲ ಕೈಯಾಗ. ಬಂಟ
ಡಾನ್
ಎಲ್ಲ ವಿಷಯ ಗೊತ್ತು ತಾನೇ?
ಗೊತ್ತು. ನಾವ ಅಲ್ಲಿ ಬರೋನು, ತೆಳಗ ನೀನ ಬರ್ತೀವೋ?
ನಾನೇ ಅಲ್ಲಿಗೆ ಬರ್ತೇನೆ,
ಬಾ.
ಬಾ ಅಲ್ಲಿ ಮಾತಾಡೋಣ.
ಎಷ್ಟು ದೋ ಇದ.
ಅಟ್ ಉದ್ದ ಐತಿ ನಂದ.
ಏಯ್ ಬಡಿಸೋ ಚುಚ್ಚಿ ಆಗತ್ ಸರಿ.
ಲೇ ಬಡಿಗೆ ಬಂಟ, ಒಂದ ಏಟಿಗೆ ಏಸ್ ಕುಲ ಆಗ್ಬೇಕು.
ಹೇಳ. ನೋಡು ಡೀಲ್ ಡಾನ್.
ಹಾ ಹೇಳು.
ನಾನು ಒಮ್ಮೆ ಮನಸ್ಸು ಮಾಡಿ ಹೋದ್ನಿ ಅಂದ್ರ ಹಿಂದ ಸರ್ದದ ಮಾತಾ ಇಲ್ಲ. ಜೈ ದುರ್ಗವಯ್ಯ ಅಂದು ಬಿಟ್ನಿ ಅಂದ್ರ ಎಲಿ ಎರಡು ಹೊಳ.
ನೆತ್ರ ನೋಡಿ ಹಿಂಸರಿಬಾರ್ದು.
ಹಿಂದ ಸರಿಯಂಗಿಲ್ಲ.
ಹಾ
ಆದ್ರೆ ನೀ ಹೇಳಿದ ಡೀಲ್ ನಾ ಮುಗಿಸ್ಕೊಡ್ತೇನೆ.
ಹಾ,
ಆದ್ರೆ ಇನ್ನೊಂದ್ 5 ನನಗ್ ಕೊಡ್ಬೇಕು.
ಇನ್ನು 5 ನಿನಗ ಆಗಲ್ಲ.
5 ಲಕ್ಷ ಕೊಡ್ಬೇಕು. ಯಾಕಾಗಲ್ಲ?
ಮ್ಯಾಟ್ರ ಡೀಲ್ ಹಿಡ್ದವ್ ನಾನು.
ಏ ಈಗ ನಮ್ಮ ಶಿಷ್ಯಾಗ 1 ಲಕ್ಷ ಕೊಡ್ಬೇಕಣ ನನಗ್.
ಏನ್ ಮಾಡ್ತೀವ ನನಗೆ ಗೊತ್ತಿಲ್ಲ. ಆ ಮಾತಾಡಿದಷ್ಟು ಮಾತ್ರ ಕೊಡವ.
ಇಲ್ಲ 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 ಇಲ್ಲ, ನನಗೆ ಇನ್ನೊಂದು 5 ಲಕ್ಷ ಬೇಕಂದ್ರೆ ಬೇಕ.
ಚೌಕ ಮತ್ತೆ 5 ಲಕ್ಷ ಕೇಳಾಕ ಹೆಂಗ್ ಮಾಡೋದ?
ಆಗಲ್ಲ ತೇಳಿ ಬಾಸ್, ಆಗಲ್ಲ ತೇಳಿ.
ಆಗಲ್ಲ ತಿಳ. ನೀ ಒಂದ್ ಅಗದ ಹೇಳ, ನಮ್ಮ boss ಒಂದ್ ನಿರ್ಧಾರ ತಗೊಂಡ್ರ ಆ ಮುಗಿತ್ತ.
ಹಾ boss,
ನೀವು ಅದ್ರಾಗ ಮಾಡ್ತೀರ ಮಾಡ್ರಿ, ಒಪ್ಕೋತಿರ ಒಪ್ಕೋರಿ, ಇದಕ್ಕೆ ನಮ್ಮ ಮಾತು ಬೇರೆ ಕೊಡ್ತೀವಿ ಹೇಳಿ.
okay boss, okay boss.
ದಬಾಕಿ ಮಾಡಿ ಹಂಗ ಮಾಡ.
ಏ ಏನ್ ಗುಣಗುಣ ಮಾತಾಡಕತ್ತಾರ?
ಏನ ಮಾತಾಡ್ರಿ ಬಾಸ್, ಇದು ಯಾಕೋ ಎಡವಟ್ ಹಿಡಿಯುವಂಗ ಕಾಣ್ತೈತಿ ಬಾಸ್.
ರೋಡ್ ಹಿಡಿದೈತಿ. ಏಯ್ ಜೈ ದುರ್ಗವ್ವ ಯತ್ನಗಪ್ಪ.
ಬಾಸ್
ಏ ಡೀಲ್ ಡಾನ್,
ಹೇಳೋ ಗೆಳೆಯ.
ಏನೋ ಬೆಣ್ಣಿಂದ ಚೂರಿ ಹಾಕು ಕೆಲಸ ಮಾತಾಡಕತ್ತೀರಿ.
No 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 no, ನಂದೇನೇ ಇದ್ರು ಒಂದೇ ಮಾತು, ಆಡುವುದು ಒಂದೇ ಮಾತು, ತಗೊಳ್ಳೋದು ಒಂದೇ ನಿರ್ಧಾರ.
ಹಾ,
ಮಾರೆ ತೋ ಹಾತಿ ಮಾರ್ನಾ, ನೈ ತೋ ಚೀಟೆ ಕೋ ಭಿ ಹಾತ್ ಮತ್ ಲಗಾನಾ. जीना है तो गर्व से जीना, नहीं तो इंडलगा इंडलगा ಜೈಲ್ ಜಾನ.
ನೀವು ಹಿಟ್ಟ ಕೆಸರ ಕಲಿಸಿದಂಗ ಮಾತಾಡಕತ್ತೀರ. ಏನ್ ಮಾತಾಡಿದ ನಂಗ್ ಗೊತ್ತಾ?
ಹೆಂಗ್ ಗೊತ್ತ ಏನ ಹೆಚ್ಚಿಚ್ಚ ಬಡದ.
ಹೇಳು, ನಮ್ಮ ಬಾಸ್ ಒಂದ್ ನಿರ್ಧಾರ ತಗೊಂಡ್ರ ಮುಗಿತ್ತ. ಅವ ಏನ್ ಹೇಳ್ದ ನಿಮ್ಗೆ ಗೊತ್ತೈತೇನ ಕೇಳ. ಬಡದ್ರ ಆನಿ ಅಂತದ ಹೊಡಿಬೇಕು, ಏನ ಇದಕ್ಕೆ ಇರಿಬಿಗೂ ಕೈ ಹಚ್ಚುವಂಗಿಲ್ಲ ನಾಕನ. ನಮ್ಮ ಬಾಸ್ ಒಂದ್ ನಿರ್ಧಾರ ತಗೊಂಡ್ರ ಮುಗಿದ್ ಹೋತ. ಇನ್ನು ನಿಮ್ಗೆ ಈಗ ಹಚ್ಬೇಕು ಅಂದ್ರ ನಮಗೇನ್ ಉಳಿತೈತಿ ನೀನ ಹೇಳ.
ನಮ್ ಬಾಸ ಆಗಂಗಿಲ್ಲ ಅನ್ನತ್ತಾರ.
ಏ ನೀ ಅಡ್ಡ ಬರ್ಬೇಡ.
ಏಯ್
ಏ ಬಂಟ,
ಚೆಪ್ಪಾಡ್ ಸೊಳೆ ಮಗನ, ನಮ್ ಬಾಸ್ಗೆ ಕೈ ಮಾಡ್ತೀವು.
ಏ ನೀ ಸರಿ ಹೇಳಾಕತ್ತೀನಿ ನಮ್ಗೆ ಇನ್ನೊಂದ್ 5 ಕೊಡೋದಾಕತ್ತಿ ಇಲ್ಲ?
ನಿನ್ನ ಶಿಷ್ಯಾಗೂ ಸ್ವಲ್ಪ ಹೇಳು. ಆಗಲ್ಲ ಅಂದ್ರ ಆಗಲ್ಲ.
ಏ ಆಗಲ್ಲ ಅಂದ್ರ ನಾವ್ ಬಿಡಲ್ಲ.
ಚೌಕ ಹೇಳೋ.
ನಮ್ ಬಾಸ್ ಒಮ್ಮೆ ಡೀಲ್ ಕೈ ಹಾಕ್ರ ಅಂದ್ರ ಆಣಿ ಅಂತ ಡೀಲ್ಗೆ ಕೈ ಹಾಕ್ತಾರ, ಇರ್ಬಿ ಅಂತ ಡೀಲ್ ಕೈ ಹಾಕಂಗಿಲ್ಲ. ಕೊಡಂಗಿಲ್ಲ ಅನ್ನತ್ತಾರ, ಕೊಡಂಗಿಲ್ಲ ಅವ್ರ.
ಏ ನಮ್ ಬಾಸ್ ಕೈ ಮಾಡ್ಬೇಡ,
ಏಯ್ ಹೋಗೋ ಅಂತಾರ ನೋಡಿನಿ.
ಏಯ್ ನಿನ್ನ ಪಾಯಪ್ ಕೆಲಸ ಕೊಡ್ಬೇಡ, ಬರೀ ಬಾಯಿಗಟ್ಟ ಕೆಲಸ ಕೊಡ. ಏನ ಪಾಯಪ್ ತೆಗದಿ ಹಿಡಿದ್ರ ನೋಡ್ ಡೀಲ್ ಡಾನ್.
ಎತ್ತೆ ಬಿಡ್ತೀನಿ ಬಾಸ್ ಅವನ.
ಹೇಳು.
ಏ ಗಪ್ಪ, ನಾ ಮಾತಾಡಕತ್ತೀನಿ ಈಗ. ನೋಡು, ಒಂದ ಮಾತು ಹೇಳಾಕತ್ತೀನಿ, 5 ಲಕ್ಷ ಕೊಡ್ತೀವೋ ಇಲ್ಲೋ ಹೆಚ್ಚಾತಿ ಹೇಳ ಡಾನ್.
ನೋಡು ಬಂಟ, ಹೆಚ್ಚಿಗೆ ನಾನು ಮಾತನಾಡುವುದಿಲ್ಲ.
ನಮ್ ಬಾಸ್ ಕೈಲಿರೋ ಗನ್ ಮಾತಾಡುತ್ತೆ.
ಏನು ಹಿಂಗ್ ಬಳ್ ಮಾಡಕತ್ತಿ ಅಂದ
ಬಾಸ್, ನಿನ್ನೊಂದ್ ತಿಂಡಿ ಇಲ್ಲಿ ಬೀಳಿ ಬಾಸ್, ಉಗಿ ಬಾಸ್.
ನೋಡು ನೋ ಡಾನ್, ನಾನು ಹೆಚ್ಚಿಗೆ ಮಾತಾಡುದಿಲ್ಲ.
ನಮ್ ಬಾಸ್ ರಾಡ್ ಮಾತಾಡುತ್ತೆ,
ಈ ಏನಂದಿ?
ಕೈಲಿರೋ ರಾಡ ಬಾಸ್.
ಹಂಗಾರೆ ಹೇಳು, ಅವ್ರು ಉಪಯೋಗ ತಿಳ್ಕೊತಾರು.
ಹಾ ಬಾಸ್, ಹಾ ಹಾ
ಹಾ ಡಾನ್, ಮಾತಾಡೋದ್ರಲ್ಲಿ ಅರ್ಥ ಇಲ್ಲ. ಹೂಣ ಹ್ಞೂ ಹೂಣ.
ಆಗ್ಲೇ ಹೇಳಿದ್ನಲ್ಲ ಒಂದೇ ಮಾತು ಅಂತ. ನಿಂದಿದ್ದ ನಿಂದ ಮಾಡ್ಕೋ, ನಂದಿದ್ದ ನಾನು ಮಾಡ್ಕೋತೀನಿ.
ಬಾಸ್, ಬೀಳಿ
ಸೈಕಲ್ ಮೋಟ್ರ್ ಚಾವಿ ಅದಕ್ಕೆ ಐತಲ್ಲ, ಹೆಚ್ಕೊಂಡ್ ಮಾತ್ರ ಬಡಗನ ಹೋಗಾಕ ಬರುತ್ತೆ.
ಐತ್ ಬಾಸ್. ಹಾ ಬಾಸ್, ತಗೋ ಬಾಸ್.
ನಟ್ ದಬಾನಿಕೆ ಮಣ್ಣು. ಡಾನ್.
ಏಯ್, ಹೆಚ್ಚಿಗೆ ಮಾತನಾಡಬೇಡ.
ಏಯ್
ನೋಡು, ನಾನು ಹೇಳಿದ ಪ್ರಕಾರ 20 ಲಕ್ಷ ಮಾತ್ರ ಕೊಡ್ತೇನೆ. ಅದಕ್ಕೆ ಒಪ್ಪಿಗೆ ಇದ್ರೆ ಕೆಲಸಕ್ಕೆ ಹೂವನ್ನು, ಇಲ್ಲ ಆದ್ರೆ ಬಂದ ದಾರಿಯಿಂದ ಹೋಗ್ತಾ ಇರ್ಬೇಕು.
ಬಾಸ್, ಹೊಟ್ಟೆ ಬಿಡಬೇಡಿ ಬಾಸ್, ತಗೋರಿ ತಗೋರಿ.
ಬಿಡುದ
ಈ ಡೀಲ್ ನಾವು ಬಿಗೇರ್ಸೋಣ.
ನಾ ಬಿಡಂಗ, ನಾನು ಬಿಟ್ಟು ನೀ ಹೋದಿ.
ಇಲ್ಲ ಬಾಸ್.
ಏಯ್
ಏಯ್,
ಬಾಸ್ ಬಾಸ್
ಏನಪ್ಪ ಚೌಕ?
ಅದ್ರ ಗೋಳೆನ ಇಲ್ಲ ಬಾಸ್.
ಏ ಆಗರಿ ಹೇಳ್ಬಾರ್ದು, ಸುಮ್ ಕೊಡ್ರಿ. ಗುಳೇರಿ ಹಾಕೊಂಡ್ ಬರಾಕ್ ಬರ್ತೈತು, ಅವ್ರಿಗೆ ಗೊತ್ತಾಗಬಾರ, ಮತ್ತೆ ಹಂಚಿಕೆ ಹಾಕಿ ಬರ್ತೈತಿ.
ಏನ್ ಮಾತಾಡ್ತಾರವ?
ಹಾ
ಬಾಸ್, ಅದು ಪ್ಲಾಸ್ಟಿಕ್ ಪೈಪ್ ಐತಿ ಬಾಸ್, ಅದು ಸಿಲ್ವರ್ ಬಣ್ಣ ಮಾಡೈತಿ, ಮೂರ್ತಿ ಐತಿ, ಬಿಡಿ ಕುಡ್ದ
ಹಾ ಸುಮ್ ಕುಂಡ್ರ, ಅವ್ರು ಕೇಸಿ ತೇರೆ.
ಈ ಬಾಸ್ ತೆಗಿ.
ಈ ನೀ ಹೆಂಗ ಗನ್ ಹಿಡ್ದಿಲ್ಲ ಹಂಗ ಹೊಳೆ ತಕ್ವ.
ಏ ಮೊದಲು ನೀನ್ ಇಟ್ಟವ್, ನೀನ್ ಮೊದಲು ತಕೋ, ಆಮೇಲೆ ನಾನು ತಕೋತೀನಿ.
ಇಲ್ಲ ಇಲ್ಲ ಇಲ್ಲ, ನೀ ಮೊದಲು ಕೆಳಗಿಳ್ಸ.
ಇಲ್ಲ, ನಂದ್ ಹೆಚ್ಚು ನಿಂದ ಹೆಚ್ಚು, ಒಂದ ಏಟ್ಗೆ ಧಮಾರ್.
ಏ ಹಾ ಹೆಂಗ್ ಮಣ್ಣು
ಬಿಡ್ಬೇಡ ಬಾಸ್.
ನೋ ನೋ ನೋ, ಹಿಂದ್ ತಕೋ ಹಿಂದ್ ತಕೋ.
ಚೌಕ ಹಾರಸ್ಲ
ಹೋಗಿ ಬಾಸ್ ಹೋಗಿ.
ಈ ಉಗಿತಾರ ತೋ.
ಬಾಸ್, ಎದಕ್ ಜಿಗಿತಾಡತ್ತೀರಿ? ಬಡಿ ಕುಡ್ದ ಪೈಪ್ ಮುರಿದೈತಿ, ತಕ್ಕೋರಿ ಬಡಗನ, ಯಾ ಮನಸ್ಸಿಗಿದ್ದಾನ ಈ ಪಟ್ಟತಿ
ಮೊದಲ ಹೇಳ್ಬಾರ್ದನ? ನೋಡು ಡಾನ್, ನಾ ಸೋತನೆ ತಿಳ್ಕೊಬೇಡ.
ಹೇಳು.
ನಮ್ಮ ಶಿಷ್ಯ ಒಂದ್ ಸ್ವಲ್ಪ ಹಿಂದ್ ಸರಿ ಅಂದ, ಅದಕ್ಕ ಸರಿ ಆಯ್ತೀನಿ.
ನಾನು ಏನಾದ್ರ ಅಂತದಯ್ಯ, ನಮ್ ಚೌಕ ಸಾರ್ಕ ಹೇಳಾಕತ್ತಾನೆ ಬೇಡ ಬಾಸ್ ಅಂತೇಳಿ, ಅದಕ್ಕ ನಾನು ವಾಪಸ್ ತಗೋತೀನಿ.
ಈ ಚೌಕನು ತಿಳಿಯಾಗ್ಬಿಡ್ ನಾನು.
ಬಾಸ್, ಅಲ್ಲ ಬಿಡಿ ಬಾಸ್.
ಏ ಗಪ್ಪ, ನೀ 5 ಲಕ್ಷ ಕೊಡ್ತೇವ ಇಲ್ಲ ಈಗ?
ನಾನೇನ್ ಹೇಳಿ, ಒಂದ ಮಾತು ನಂದು, ಹ್ಞೂ ಅಂದ್ರೆ ಒಪ್ಕೋ, ಇಲ್ಲ ಅಂದ್ರೆ ಬಂದ ದಾರಿಯಿಂದ ಹೋಗ್ಬೋದು.
ನೋಡು, ಇದನ್ನ ಫೋನ್ ಇಟ್ಕೋ.
ಬಾಸ್ ಡಿಸ್ಪ್ಲೇ ಹೋಗೈತ್ ಬಾಸ್.
ತಳಗಿಡ ಹಂಗಾರ, ತಳಗಿಡ.
ಮೊನ್ನೆ 16,000 ರೂಪಾಯಿ ಕೊಟ್ಟದ ಬಾಸ್.
ಇವತ್ತ ಬಲಿ ಬೀಳುದು ನನ್ನ ಕೈಯಾಗ ಒಂದು.
ತಗೋ ಬಾಸ್,
ಜೈ ದುರ್ಗವಯ್ಯ ಅನ್ಲ.
ತಗೋ ಬಾಸ್.
ಆ ಜೈ ದುರ್ಗವಯ್ಯ.
ಏಯ್
ಏ ಏ ಕಸ್ಕೊಂಡಕ್ಕೂ
ಏ ಬಾಸ್,
ಬಾಸ್ ನಕಲಿ ಬಾಸ್ ಪೈಪ ಎಲ್ರಿ ಮುರಿದಿತ್ತು.
ಬಾಸ್ ಇದ್ರ
ಏ
ಗಪ್ ಹಂಗಾರ ಕೈ ಹಿಡಿತೀನ.
ಗೋಳಿ ಇಲ್ಲ ಬಾಸ್, ಇದ್ರ
ಚೂಡ ಕೇಳಿ ನಾವು ನೀನು ಮತ್ತೆ ಏನ್ ಕಸ್ಕೊಂಡು ಆ ಕೈಲಿ ತಗೋಲೇನ?
ಗೋಳಿ ಇಲ್ಲ ಬಾಸ್. ಹಾ ಬಾಸ್.
ಏ ಏ
ಏಯ್
ಏ ಬಾಸ್ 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 ನಾ ಅದನ್ ಬಾಸ್. ಏ ಬಾಸ್ ನಾ ಅದನ್ ಬಾಸ್.
ನೀನು
ಬಾಸ್
ಬಾಸ್
ಆಗಾರ ಹೇಳ್ಬೇಕಲ್ಲ, ಎಬ್ಡಿ ಕಣ್ಣು ಮುಚ್ಚಿ ಕಂಡು ಬಂದನ್ಯ.
ಏ ನಮ್
ಏನ್ ಜಗಳ ಮಾಡಿಸ್ಲಿ ಮಕ್ಕಳ್ರ್ಯಾ?
ಏ ನಾವು ಜಗಳ ಆಡ್ತೀವಿ ಹೇಳ್ರಿ ಇವ್ಗ.
ತಂಗಿ,
ಹಾ ಪಾಪ, ಹಾ ಪಾಪ,
ಇವ್ರಿಗೇನ್ ಡೀಲ್ ಕೊಟ್ಟದ್ನಿ? ಎಂತ ಬಾವಸರ ಮಕ್ಳಿಗೆ ಕೊಟ್ಟದಿ?
ಬಾಸ್.
ಏ ದಡಿಯಾ, ಮಾತನಾಡಿದ್ರೆ ಒಂದೇ ಇಟ್ಟಿಗೆ ಢಮಾರ್.
ಏ ಡಮಾರ್.
ತಂಗಿ ನೋಡ, ನಮ್ಗ ತೋರ್ಸಾಕೈತ್ರ
ಬಾಸ್ ಗೋಳಿ ಇಲ್ಲ ಬಾಸ್. ಬಾಸ್ ಬಾಯ್ ಬಿಡಿ ಬಾಸ್, ನಾ ಬಾಯ್ ಬಿಡಿ, ಬಾಯ್ ಬಿಡಿ.
ಏ ಗಪ್ಪ, ಯಾವ್ದಕ್ಕೂ ಬೇಕ ಕೈಯಾಗ ಸುಮ್ ಗಮ್ಮಿ ಅಂದ್ರು ಅನ್ಸ್ತಾರ ಅವ್ರು.
ಇವ್ರ ಬೇರೆ ಎತ್ತು ಬತ್
ಒಮ್ಮೆ ಅವ್ರು ಬಾಂದ್ರ ಹತ್ರ ಉಳ್ದಾರಿ ಮತ್ ನೀವು.
ಏ ಹಚ್ಚಕಮ್ಮ.
ಚೌಕ ಇವತ್ತು ಯಾವಾರು?
ಇವತ್ತು ಬುಧವಾರ ಬಾಸ್.
ಬುಧವಾರ.
ಹಾ ಬಾಸ್.
ಬುಧವಾರ ನಾ ಕುಂಡ್ ಹರ್ಸಂಗಿಲ್ಲ ಅಂದಾಗ ಉಳ್ದಾರ ಮತ್ತೆ ಅವ್ರ.
ಹಾ ಬಾಸ್.
ಏ
ಬರ್ಲಿಕ್ಕಂದ್ರ
ನಮ್ ಪೈಪ್ ಹಲ್ಕ ಐತೆ ದಾರ್ಸಲ್ ಬಾ ಬಾಸ್.
ಹಾ
ಉಳ್ಕೊಂಡ್ರಿ ಬಾಸ್, ಉಳ್ಕೊಂಡ್ರು.
ಕಲಾಸ ಆಯ್ತು ಬಾಸ್ ಇವ್ರು.
ಹಾ
ಬ್ಯಾಡ ಬಿಡ್ರಪ್ಪ, ಈಗ ಏನಾತು ತಂಗಿ?
ಹಾ ಪಾಪ,
ಈಗ ಅಡ್ವಾನ್ಸ್ ಎಟ್ ಕೊಟ್ಟದ ಇವ್ರಿಗೆ?
20 ಲಕ್ಷ ಕೊಟ್ಬಿಟ್ಟಿದ್ದೀನಿ ಪಾಪ.
ಇನ್ನ ಎಟ್ ಮಾತ್ ಮಾಡಿದಿ?
ಇನ್ನ 20 ಲಕ್ಷ ಕೊಡ್ಬೇಕು.
ಇನ್ 20 ಲಕ್ಷ ಯಾಕ ಯವ್ವ? ನನ್ಗ ಅರ್ಥ ಮಾಡಿ ಬಿದ್ಯಾ. ಇನ್ 5 ಲಕ್ಷ ಕೊಟ್ರ ಅವ ಅವಸ ತಕ್ಕಿದ ಯವ್ವ, ಬೇಡ ನಡಿ ಸಂಘ.
ಡಾನ್ ಬರೋ ರೊಕ್ಕಕ್ಕೂ ಕಲ್ಲು ಹಾಕಿ ಬಿಟ್ಲೆ ನೀ.
ಇದಕ್ಕೆಲ್ಲ ನೀನ ಕಾರಣ ಬಡಿಗೆ ಬಂಟ. ಯಾಕಂದ್ರ ನಾ 20 ಲಕ್ಷ ಕೊಡ್ತೇನೆ ಅಂದಿಲ್ಲ ನಿನಗ. ಹಾ ಹ್ಞೂ ಅಂದಿದ್ದೀರ, ಮಾತಾ ಮುಗಿದ್ ಹೊಕ್ಕಿತ್ತ. ಅವ್ರ 20 ಲಕ್ಷ ರೂಪಾಯಿ ಬರ್ತಿದ್ವಿಲ್ಲ.
ಅದು
ಅದು ಇದು ಬಿಟ್ಟು ಕಿಶನ್ 5 ಲಕ್ಷ ನಾವ್ 5 ಲಕ್ಷ ಏನಕೈದ್ದೆ.
ಹೋಗ್ಲಿ ಬಿಡು, ಈಗ ಅಡ್ವಾನ್ಸ್ ಎಟ್ ಕೊಟ್ಟಾರ?
ಅಡ್ವಾನ್ಸ್ 20 ಲಕ್ಷ ಕೊಟ್ಟಾರ.
ನನಗದ್ರಾಗ 5 ಲಕ್ಷ ಕೊಡು.
5 ಲಕ್ಷ
ಬಾಸ್ 40 ಲಕ್ಷ ಬಾಸ್.
ಏ ಗಪ್ಪು, ನಾನೇ ನಿಂತು ಹೊಯ್ಕೊಳತೀನಿ.
ಎಲ್ಲಿಲ್ಲ, ಎಲ್ಲ ಕೊಡಂಗಿಲ್ಲ.
ಹಾ
ನಾ ಏನ್ ನಿಮ್ಗೆ 20 ಲಕ್ಷಕ್ಕೆ ಮಾತ್ ಮಾಡೀನಿ, 20 ಲಕ್ಷ ಹ್ಞೂ ಅಂದಿನಿ ಪೈಲ.
ಹಾ ಹಾ
ಈಗ ಇರುವ 20 ಲಕ್ಷ ರೂಪಾಯಿ ಕೊಟ್ಟಾರ ಅವ್ರ. ಏನ ಅದ್ರಾಗ ನಿಮ್ಗೆ 1 ರೂಪಾಯಿ ಕೊಡಂಗಿಲ್ಲ. ನಮ್ಮ ಮಕ ಜಮಾ ಆಗ್ಯಾವ ರೊಕ್ಕ.
ಏ ಹಂಗ ಮಾಡ್ಬೇಡ ಓಡಿಲ್ ದಾಣ.
ಮತ್ ಈಗ ಯಾರೇನ್ ಸುಳ್ಳಾತು?
ಇರ್ಲಿ, ನಾವ್ ಜಗಳ ಹಿಡಿದು ತಪ್ಪದ.
ಆತ್ ಬಿಡ, ಏನೋ ನಮ್ ಬಂದ್ರಿ ನೀವು.
ಹಾ ಹಾ
ಇನ್ ಮುಂದಾದ್ರು ಮಾತ್ ನಾವ್ ಮಾಡವ್ರ ಹೌದಲ್ಲ? ಈ ಇರ್ಲಿಕ್ಕ ಮತ್ತೊಂದು ಡೀಲ್.
ಹಾ
ನಾವ್ ಮೊದಲ ಇಲ್ಲಿ ಕ್ಯಾಟ್ ಇದ್ರಾಗ ಅದು ಹಾ, ಅವರ ಜಾಗದಾಗ ಇದೀವಿ.
ಹಾ
ಬರತ್ತಾವ ನನ್ ತಕ ಡೀಲ್. ಮೊದಲನ ಯಾರ?
ಏ, ಡೀಲ್ ಡಾನ್.
ಹಾ, ಡೀಲ್ ಡಾನ್. ನಾವ್ ಯಾವತ್ತು ನೋಡ್ ದೋಸ್ತಿ ಹಿಂಗ ಇರ್ಬೇಕು ನಮ್ದು. ಏನ 2 ಲಕ್ಷ ರೂಪಾಯಿ ಕೊಡ್ತೀನಿ ನೋಡ ಅದ್ರಾಗ.
ಹ್ಞೂ.
ಬಾಸ್, ಅದು ಬರಂಗಿಲ್ಲ ಮತ್ತ 2 ಲಕ್ಷ ತೊಗೊಂಡ್ಬಿಡ್ರಿ ಬಾಸ್.
ಏನು ಬರ್ಗೆಟ್ಟದು ನಾವು.
ಊರ್ ಬಾಸ್.
ಹಂಗ ಓಕೆ?
Okay okay.
ನೋಡು, ಏನ್ ಮತ್ ನಾವ್ ಜಗಳ ಆಡುವಂಗಿಲ್ಲ.
ಜಗಾಡೋಲ್ಲ. ದೋಸ್ತಿ ಅಂದ್ರೆ ಒಗ್ಗಟ್ಟಿಂದ ಮಾಡ್ಬೇಕು.
ಏನ ಕೆಲಸ ಮಾಡ್ರ ಒಕ್ಕಟ್ಟಿಂದ ಮಾಡ್ಬೇಕು. ದೋಸ್ತಿ ಅಂದಿಂದ ಒಂದ್ ಬರ್ತೈತಿ, ಒಂದ್ ಹೋಕೈತಿ.
ನೋಡಪ್ಪ ಅಣ್ಣ.
ಚೌಕ.
ರೊಕ್ಕ ಸಂಬಂಧ ಜಗಳ ಆಡೋದ್ ಬೇಡ.
ಹಾ, ರೊಕ್ಕ ಸಂಬಂಧ ಜಗಳ ಆಡ್ಬೇಡ.
ಒಟ್ಟ ರೊಕ್ಕ ಸಂಬಂಧ ಗೆಳತನದೊಳಗ್ ಕೆಟ್ಟ ಆಗೋದ್ ಬೇಡ.
ಹಾ, ಕೆಟ್ಟ ಆಗೋದ್ ಬೇಡ.
ಹೆಂಗಿರ್ಬೇಕಂದ್ರ ಒಟ್ಟ ದಲ್ಬಾರ್.
ದೋಸ್ತಿ ದಲ್ಬಾರ್ಗತಿ ಇರ್ಬೇಕು.
ನಮ್ಮ ನೋಡ್ರಿ ಊರಾಡ ಮಂದಿ ಇರ್ಬೇಕು.
ಹಾ, ನಮ್ ದೋಸ್ತಿ ನೋಡಿ ಹಂಗಿರ್ಬೇಕ ನಾವ್ ಯಾವಾಗಲೇ.
ಈ ನಮ್ಮ ಜಗಳ ಓದ ಕಿಶಿಂದ ಮಂದಿ ಮುಂದೆ ಹೇಳೋದು ಬೇಡ.
ಏ, ಬ್ಯಾಡ.
ಇದನ್ನ ಇಲ್ಲಿಗೆ ಮರ್ತ ಬಿಡೋಣ.
ಮರ್ತ ಬಿಡ್ನು.
ಇನ್ನೇನಾದ್ರು ಒಗ್ಗಟ್ಟಿನ.
ನೋಡಪ್ಪ, ಏನಾದ್ರೂ ನಾವ್ ಮರಿಬೇಕ. ಏನೋ ಒಂದಿಟ್ಟು ಜಗಳ ಇಡಿರ್ತೀವಿ. ಅದನ್ನ ಅಲ್ಲೇ ಮರ್ತ ಬಿಡ್ಬೇಕು.
ಕೊಡ ಕೈ. ಚೌಕ, ಅವ್ನ್ ಕೈ ಕೊಡು.
ಚೌಕ.
ಅವ್ನ್ ಕೈ ಕೊಡು.
ಹೆಂಗೋ ಪಂದ್ರಸೆ.
ಹಾ, ಇನ್ನು ನಾವ್ ಎಲ್ಲಾರು ಒಗ್ಗಟ್ಟಿನಿಂದ ಇರ್ಬೇಕು.
ಒಗ್ಗಟ್ಟಿನಿಂದ ಇರ್ಬೇಕು. ಒಗ್ಗಟ್ಟಿನಾಗ ಇತ್ತು ಅಂದ್ರೆ ಯಾವ ಏನು ಮಾಡಕ್ಕಾಗಲ್ಲ.
ಒಗ್ಗಟ್ಟಿನಿಂದ ಕೆಲಸ ಮಾಡೋಣ.